ಗ್ರೀನ್ ಮತ್ತೆ ವೈಟ್ ಅಲ್ಲಿ ನಿಮ್ಗೆ ಬೀಡ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. And jhumka and quality and finishing ಅಂತೂ ಕೇಳಲೇಬೇಡಿ, ಅಷ್ಟು ಸೂಪರ್ ಆಗಿ ಬಂದಿದೆ. ನೀವು ಈಗ ವಿಡಿಯೋದಲ್ಲಿ ಏನ್ ನೋಡ್ತಿದ್ದೀರಾ ಅಲ್ವಾ, ಆಕ್ಚುಲಿ ಅದಕ್ಕಿಂತ ತುಂಬಾ ಚೆನ್ನಾಗಿ ಬರುತ್ತೆ. ಲಕ್ಷ್ಮಿ ಇರುವಂತಹ 3D pendant ಇದು, ಅಷ್ಟಲಕ್ಷ್ಮಿ ಇರುವಂತಹ ಒಂದು ಪೆಂಡೆಂಟ್ ಬಂದಿರುವಂತದ್ದು ತುಂಬಾ ಪ್ರಿಟಿ ಆಗಿದೆ. Hello, welcome back to my YouTube channel Adya Jewellery blog ಎಲ್ಲ ಇದೆ. ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ಆ ವಿಡಿಯೋನ ಫಸ್ಟ್ ನೋಡ್ಬೋದು. ಅಂಡ್ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ ಶಾಪ್ ಲಿಂಕ್, ಮ್ಯಾಪ್ ಲಿಂಕ್ ಬಂದ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಜಸ್ಟ್ ನೀವು ಅಲ್ಲಿ ಹೋಗ್ಬಿಟ್ಟು ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ನನ್ನ ಅಂಗಡಿ ಲೊಕೇಶನ್ ಅದು ನಿಮಗೆ ತೋರಿಸುತ್ತೆ. ಅಂಡ್ ಯಾರೆಲ್ಲ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅವರು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದ್ಸಲ ನೀವು ಚೆಕ್ ಮಾಡ್ಬೋದು. ಸೊ ಅದರಲ್ಲಿ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್, 3000+ ಕಲೆಕ್ಷನ್ಸ್ ನಿಮಗೆ ಇನ್ಸ್ಟಾಗ್ರಾಮ್ ಕೂಡ ಸಿಗುತ್ತೆ. ಆ್ಯಂಡ್ ಇವತ್ತು ತುಂಬ ಬೇಗ ಬೇಗ ಕೆಲಸ ಮಾಡ್ಕೋತೇನೆ. ಆ್ಯಕ್ಚುಲಿ ತುಂಬ ಇವತ್ತು ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬಂದಾಗಿನ ಸಿಕ್ಕಾಪಟ್ಟೆ ವರ್ಕು, ಒಂದು ಸೆಕೆಂಡ್ ಫೋನಲ್ಲಿ ರೀಲ್ಸ್ ನೋಡೋಕ್ಕೂ ಟೈಮ್ ಸಿಕ್ಕಿಲ್ಲ. ಸೊ ಒಂದಷ್ಟು ರೀಲ್ಸ್ನ ಹುಡುಕಿ ನಾನು ಅದ್ರ ಮೇಲೆ ವಿಡಿಯೋಸ್ನ ಮಾಡ್ತಾ ಇದ್ದೆ ಇಷ್ಟು ದಿವಸ. ಬಟ್ ಇವಾಗ ನಂಗೆ ಅದಕ್ಕೂ ಟೈಮ್ ಸಿಕ್ಕಿಲ್ಲ. ಇವಾಗ ಜಸ್ಟು ಇವತ್ತಿನ ಅಂದ್ರೆ ಟ್ಯೂಸ್ಡೇ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಮುಗಿಸಿ ಮತ್ತೆ ಇವಾಗ ವೆಡ್ನೆಸ್ಡೇ ವಿಡಿಯೋಗೆ ರೆಡಿ ಮಾಡ್ಕೊತಾ ಇದ್ದೀನಿ. So thank god. Actually busy ಆಗಿರೋ ಟೆನ್ಷನ್ಸ್ ತುಂಬ ಕಮ್ಮಿ ಇರುತ್ತೆ. ಅಂದರೆ ಮೆಂಟಲಿ ಟೆನ್ಷನ್ಸ್, ಒಂದು ರಿಲೇಷನ್ಶಿಪ್ ಟೆನ್ಷನ್ಸ್ ಅಥವಾ ಲೈಫಲ್ಲಿ ಇದು ಅದು ಟೆನ್ಷನ್ಸ್ಗೆ. ಸೊ ನಾವು ವರ್ಕಲ್ಲಿ ಬ್ಯುಸಿ ಇದ್ರೆ ಖಂಡಿತವಾಗ್ಲೂ ಈ ಟೆನ್ಷನ್ಸ್ ತುಂಬ ಕಮ್ಮಿ ಇರುತ್ತೆ. ಸೊ ಬ್ಯುಸಿ ಆಗಿರ್ಬೇಕು ಅಂತ ಯಾರೋ ಹಿಂಗೆ ಹೇಳಿದ್ರು, ಬಟ್ ಅದು ನನ್ಗೆ ಇವಾಗ ನಿಜ ಅಂತ ಅನಿಸ್ತದೆ. ಸೀರಿಯಸ್ ಆಗಿ ನನಗೆ ವರ್ಕ್ ಬಿಟ್ಟರೆ ಬೇರೆ ಯಾವುದೇ ವರ್ಕ್ ಮಾಡೋಕ್ಕೂ, ಬೇರೆ ಯಾವುದ್ರ ಬಗ್ಗೆ ಥಿಂಕ್ ಮಾಡೋದಕ್ಕೂ ಟೈಮೇ ಆಗ್ತಾ ಇಲ್ಲ. ಸೊ ಇಷ್ಟು ಬ್ಯುಸಿ ಆಗಿರುತ್ತೆ ಖಂಡಿತವಾಗೂ ನೀವೇ ಕಾರಣ ಆಗಿರ್ತೀರ. ನಿಮ್ಮೆಲ್ಲರಿಗೂ ಕೂಡ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ನಿಮಗೆ ಮ್ಯಾಟ್ ಗೋಲ್ಡ್ ಮಿಕ್ಸ್ ಇರುವಂತಹ, ಪಾಲಿಶ್ ಇರುವಂತಹ ಲಾಂಗ್ ಹಾರಮ್ಗಳು ವಿತ್ ಪೆಂಡೆಂಟ್, ಲಕ್ಷ್ಮಿ ಪೆಂಡೆಂಟ್ ಇರೋ ಥರದ್ದು, ವಿತ್ ಕ್ರಿಸ್ಟಲ್ ಬೀಡ್ಸ್ ಇರೋ ಥರದ್ದು. So all in one like ಆ ಥರದ ಒಂದಷ್ಟು ಜುವೆಲ್ಸ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ರೀಸ್ಟಾಕ್ ಆಗಿರುವಂಥ ಒಂದು ಹಾರಮ್ ತೋರಿಸ್ತೀನಿ. ಆಮೇಲೆ ಜಡೆ ಬೆಲೆ ತೋರಿಸ್ಬೇಕು, ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ನೋಡಿ ನೋಡಿ ಹೇಳ್ತಾ ಇದ್ದೀನಿ. ಸೊ ಇಷ್ಟು ಕಲೆಕ್ಷನ್ಸ್ ನಾನು ನಿಮಗೆ ಇವತ್ತು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬನ್ನಿ. ನೀವು ಇಷ್ಟು ದಿವಸ ನೋಡಿದಂತಹ ಲಾಂಗ್ ಹಾರಮ್ಗೂ ಈ ಒಂದು ಲಾಂಗ್ ಹಾರಮ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಏನಕ್ಕೆ ಅಂತ ಹೇಳ್ತೀನಿ. ಮೇ ಬಿ ನಿಮ್ಗೆ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಾಗಿರ್ಬೋದು. ಇಷ್ಟು ದಿವಸ ನಾನು ನಿಮ್ಗೆ ಸಿಂಗಲ್ ಒಂದ್ ಲಕ್ಷ್ಮಿ ಇರುವಂತದ್ದು, ಒಂದೇ ಒಂದು ಲಕ್ಷ್ಮಿ ಇರೋ ತರ ಪೆಂಡೆಂಟು ತೋರಿಸ್ತದೆ. ಇದೇ ಫಸ್ಟ್ ಟೈಮ್ ನನ್ನ ಶಾಪ್ ಅಲ್ಲಿ ಆಗಿರ್ಬೋದು ಅಥವಾ ಕಲೆಕ್ಷನ್ಸ್ ಅಲ್ಲಿ ಆಗಿರ್ಬೋದು, ಅಷ್ಟಲಕ್ಷ್ಮಿ ಇರುವಂತಹ ಒಂದು ಪೆಂಡೆಂಟ್ ಬಂದಿರುವಂತದ್ದು ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇದಕ್ಕೆ ಮಿಂಟ್ ಕಲರ್ ಅಲ್ಲಿ ಇರುವಂತಹ ಬೀಡ್ಸ್ ಕೂಡ ಬಂದಿದೆ. ರೂಬಿ ಅಂಡ್ ಗ್ರೀನ್ ಮಿಕ್ಸ್ ಅಲ್ಲಿ ಕಲರ್ಸ್ ಅಲ್ಲಿ ಈ ಒಂದು ಸ್ಟೋನ್ಸ್ ಕೂಡ ಬಂದಿದೆ, ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇದು 2 ಲೇಯರ್ ಇರುವಂತಹ ಬಾಲ್ ಚೈನು ತುಂಬಾ ಪ್ರಿಟಿ ಆಗಿದೆ. ಇದನ್ನು ಕೂಡ ಅಷ್ಟೇ ಪಾಲಿಶ್ ತುಂಬಾ ಚೆನ್ನಾಗಿದೆ ಅಂಡ್ ಮ್ಯಾಟ್ ಪಾಲಿಶ್ ಬರುತ್ತೆ. ಇದು ಲಕ್ಷ್ಮಿ ಜುಮ್ಕಾ ಬರುತ್ತೆ. ಇದಕ್ಕೂ ಅಷ್ಟೇ ನಿಮ್ಗೆ ಇದರಲ್ಲಿ ಮಿಂಟಲ್ಲೇನೆ ನಿಮ್ಗೆ ಬೀಡ್ಸ್ ಕೂಡ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ. ಅಂಡ್ ಇದರಲ್ಲಿ ಚೆನ್ನಾಗಿ ಎದ್ದು ಕಾಣಿಸೋದು ಅಂತ ಅಂದ್ರೆ ಈ ಅಷ್ಟಲಕ್ಷ್ಮಿ ಇರುವಂತಹ ಪೆಂಡೆಂಟ್ ತುಂಬಾ ಪ್ರಿಟಿ ಆಗಿದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಟ್ರೆಡಿಷನಲ್ ಲುಕ್ ನ ಕೊಡುತ್ತೆ. ಅಂಡ್ this beautiful ಆಗಿರುವಂತಹ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 750 rupees free shipping ಆಗುತ್ತೆ. 750 ರೂಪಾಯಿ ಫ್ರೀ ಶಿಪ್ಪಿಂಗ್. 3D ಲಕ್ಷ್ಮಿಯಲ್ಲಿ ಇರುವಂತಹ ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಡಿಫ್ರೆಂಟ್ ಡಿಸೈನ್ ಇರುವಂತಹ ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೂ ಅಷ್ಟೇ ಸೇಮ್ ಆಗಿ 2 ಲೇಯರ್ ಬಾಲ್ ಚೈನ್ ಬರುತ್ತೆ, ವಿತ್ ಲಕ್ಷ್ಮಿ ಜುಮ್ಕಾ ಬರುತ್ತೆ. ಇದರಲ್ಲೂ ಕೂಡ ಅಷ್ಟೇ ಮಿಂಟ್ ಕಲರ್ ಇರುವಂತಹ ಬೀಡ್ಸ್ ಬರುತ್ತೆ. ಇಯರಿಂಗ್ಸ್ ಸೇಮು, ಚೈನ್ ಕೂಡ ಸೇಮು, ಬಟ್ ಪೆಂಡೆಂಟ್ ಮಾತ್ರ ಡಿಫ್ರೆಂಟ್ ಆಗಿ ಬರುತ್ತೆ. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಅಂಡ್ ಇದು 3D ಅಲ್ಲಿ ಬರುತ್ತೆ ಪೆಂಡೆಂಟ್. ನೀವು ನೋಡ್ತಾ ಇರ್ಬೋದು, ಗೊತ್ತಾಗುತ್ತೆ. 3D ಅಲ್ಲಿ ಪೆಂಡೆಂಟ್ ಬರುತ್ತೆ. ಅಂಡ್ ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸೇಮ್ 750 rupees free shipping ಆಗುತ್ತೆ. ಪಿಕಾಕ್ ವಿತ್ ಲಕ್ಷ್ಮಿ ಇರುವಂತಹ 3D pendant ಇದು ಅಷ್ಟೇ ತುಂಬಾ ಪ್ರೀತಿ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಉದ್ದ ನವಿಲಿರೋ ಸಾರಿ ಉದ್ದ ರೆಕ್ಕೆ ಇರುವಂತಹ ನವಿಲಿನ ಡಿಸೈನ್ ಬಂದಿದೆ. ಅಂಡ್ 3D pendant ಇರುವಂತಹ ಲಕ್ಷ್ಮಿ ಡಿಸೈನ್ ಬಂದಿದೆ. ಅಂಡ್ ಇದಕ್ಕೂ ಅಷ್ಟೇ ಸೇಮ್, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರಲ್ಲ, ಪೆಂಡೆಂಟ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೇಮ್ 2 ಲೇಯರ್ ಬಾಲ್ ಚೈನ್ ಬಂದಿದೆ. ಇದು ಲಾಂಗ್ ಹಾರಮು. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ ಅದೇ ತರನೇ ಬಂದಿದೆ. ಲಕ್ಷ್ಮಿ ವಿತ್ ಮಿಂಟ್ ಕಲರ್ ಇರುವಂತಹ ಬೀಡ್ಸ್ ತುಂಬಾ ಪ್ರಿಟಿಯಾಗಿ ಬಂದಿರುವಂತದ್ದು. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೂಪರ್ ಕ್ವಾಲಿಟಿ ಇದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 750 rupees free shipping ಆಗುತ್ತೆ. 750 ರೂಪಾಯಿ ಫ್ರೀ ಶಿಪ್ಪಿಂಗ್. 3 ಲೇಯರ್ ಇರುವಂತಹ ಬ್ಯೂಟಿಫುಲ್ ಶಾರ್ಟ್ ನೆಕ್ ಪೀಸು ನೀವು ನೋಡ್ತಾ ಇದ್ದೀರಾ ಅಲ್ವಾ? ಬೋಟ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಈ ಡಿಸೈನ್ ನೀವು ಕಾಂಬೋ ಸೆಟ್ ನ ನೋಡಿದ್ರಿ, ಬಟ್ ನಾನಿವತ್ತು ನಿಮ್ಗೆ ಹೊಸದಾಗಿ 3 ಲೇಯರ್ ಇರುವಂತ ಫಸ್ಟ್ ಕ್ವಾಲಿಟಿ ಬೀಡ್ಸ್ ನೀವು ಇಲ್ಲಿ ನೋಡ್ಬೋದು. ವೈಟ್ ಬೀಡ್ಸ್ ಏನಿದೆ ಫಸ್ಟ್ ಕ್ವಾಲಿಟಿ ಇದೆ, ಪ್ರೀಮಿಯಂ ಕ್ವಾಲಿಟಿ ಇದೆ. ಜೊತೆಗೆ this beautiful ಆಗಿರುವಂತಹ ಲಕ್ಷ್ಮಿ ಜುಮ್ಕಾ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಕ್ವಾಲಿಟಿ ಅಂಡ್ ಫಿನಿಶಿಂಗ್ ಅಂತೂ ಕೇಳಲೇಬೇಡಿ, ಅಷ್ಟು ಸೂಪರ್ ಆಗಿ ಬಂದಿದೆ. ನೀವು ಈಗ ವಿಡಿಯೋದಲ್ಲಿ ಏನ್ ನೋಡ್ತಿದ್ದೀರಾ ಅಲ್ವಾ, ಆಕ್ಚುಲಿ ಅದಕ್ಕಿಂತ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು ಅಂಡ್ ಕ್ವಾಲಿಟಿ ಕೂಡ ಅಷ್ಟೇ. ಬಟ್ ನನ್ನ ಕ್ಯಾಮ್ರಾ ಅಷ್ಟು ಕ್ಲಿಯರ್ ಇಲ್ಲ, ಹಂಗಾಗಿ ನಿಮ್ಗೆ ಅಷ್ಟು ನೀಟಾಗಿ ಕಾಣಿಸಿಲ್ಲ. ಬಟ್ ರಿಯಲ್ ಆಗಿ ಇದಕ್ಕಿಂತ ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ this beautiful ಆಗಿರುವಂತಹ ಶಾರ್ಟ್ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 650 ರೂಪಾಯಿ ಆಗುತ್ತೆ. ಬ್ಯಾಕ್ ಸೈಡ್ ಚೈನ್ ಬರುತ್ತೆ, ಇನ್ನೂ ಒಂದ್ ಇಂಚ್ ನಿಮ್ಮನ್ನ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಬಟ್ ನಾನು ಈ ಶಾರ್ಟ್ ಐಡಲ್ಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ತರ ಶಾರ್ಟ್ ಆಗಿ ಹಾಕಿದೀನಿ ಅಷ್ಟೇ, ನೀನು ಎಕ್ಸ್ಟೆಂಡ್ ಮಾಡ್ಕೋಬಹುದು 1 ಇಂಚು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 650 ರೂಪಾಯಿ ಆಗುತ್ತೆ. ಇಷ್ಟು ದಿನ ನೀವು 9 ಲೇಯರ್ ಅಲ್ಲಿ ಬೀಡ್ಸ್ ನೋಡಿದ್ರಿ, ಏನು ಗ್ರೀನ್ ಬೀಡ್ಸ್ ಇದೆ ಅದರಲ್ಲಿ. ಇವತ್ತು ನಾನು ಸ್ವಲ್ಪ ನಿಮ್ಗೆ ಡಿಫ್ರೆಂಟ್ ಟೈಪ್ ಅಲ್ಲಿ ಬೇರೆ ತರ ಬೀಡ್ಸ್ ನ ತಂದಿದ್ದೀನಿ. ಸೊ ಇದು ನಿಮ್ಗೆ ಗೋಲ್ಡ್ ಪಾಲಿಶ್ ಇರುವಂತಹ ಗೋಲ್ಡನ್ ಬೀಡ್ಸ್ ಕೂಡ ಆಡ್ ಆಗುತ್ತೆ. 3 ಲೇಯರ್ ಬರುತ್ತೆ ನೋಡಿ, ಇದ್ರಲ್ಲಿ 3 ಲೇಯರ್ ಅಲ್ಲಿ ಬರುತ್ತೆ. ಅಂಡ್ ಮಧ್ಯೆ ನಿಮ್ಗೆ ಮಾಪ್ ಬದಲಿಗೆ ಈ ತರ ಬೀಡ್ಸ್ ಅನ್ನ ಹಾಕಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಪೆಂಡೆಂಟ್ ಅಂತೂ ಬಂಚ್ ಆಫ್ ಗ್ರೀನ್ ಮತ್ತೆ ವೈಟ್ ಅಲ್ಲಿ ಸ್ಟೋನ್ಸ್ ಸಾರಿ ಗ್ರೀನ್ ಮತ್ತೆ ವೈಟ್ ಅಲ್ಲಿ ನಿಮ್ಗೆ ಬೀಡ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಜುಮ್ಕಾ ಕೂಡ ಅಷ್ಟೇ ತುಂಬಾ ಪ್ರಿಟಿ ಆಗಿದೆ. ಇದರಲ್ಲೂ ಕೂಡ ನಿಮ್ಗೆ bunch of green and white ಅಲ್ಲಿ ನಿಮ್ಗೆ ಕಾಣಿಸುತ್ತೆ. ನೋಡಿ, ಎಷ್ಟೋ ಜಾಸ್ತಿ ಜಾಸ್ತಿ ಕೊಟ್ಟಿದ್ದಾರೆ ಗೊತ್ತಾ, ಈ ಬಂಚ್ ಬಂಚ್ ತರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೇ ತುಂಬಾ ಹೈಲೈಟ್ ಲುಕ್ ಬಂತೆ ಪೆಂಡೆಂಟ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಪದಕ ಅಂತೂ. ಅಂಡ್ is beautiful ಆಗಿರುವಂತಹ ಈ ಒಂದು ಚೈನ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ. ಅಂಡ್ ಇನ್ನೊಂದೇನಂದ್ರೆ ನೋಡಿ, ಇನ್ನ ಒಂದ್ 2 ಇಂಚ್ ನೀವು ಎಕ್ಸ್ಟೆಂಡ್ ಮಾಡ್ಕೋಬಹುದು. ಇದ್ರಲ್ಲೂ ಅಷ್ಟೇ ನಾನು ಫುಲ್ ಫಸ್ಟ್ ಒಂದ್ ಕೊಂಡಿಗೆ ಹಾಕಿದೀನಿ, because ನನಗೆ ಈ ಒಂದು ಐಡಾಲ್ಗೆ ಇದು ಆಗ್ಲಿ ಅಂತ ಹೇಳ್ಬಿಟ್ಟು ಇನ್ನ 1 ಆರ್ 2 ಇಂಚಸ್ ನೀವು ಎಕ್ಸ್ಟೆಂಡ್ ಮಾಡ್ಕೋಬಹುದು. ಅಂಡ್ this price ಬಂದ್ಬಿಟ್ಟು ₹1200 free shipping, ₹1200 free shipping ಆಗುತ್ತೆ. ಇವತ್ತು ಯಾವ್ದೆಲ್ಲ ಕಲೆಕ್ಷನ್ಸ್ ತೋರಿಸ್ದೆ, I hope ನಿಮ್ಗೆ ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸಿರುವಂಥದ್ದು. ಅಂಡ್ ತುಂಬಾ ಜನ ಹೇಳ್ತಿದ್ದೀರಾ, "Thank you so much ma'am, ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀರಾ, ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ಕೊಡ್ತಿದ್ದೀರಾ" ಅಂತ ಹೇಳ್ಬಿಟ್ಟು. Yes, thank you so much. ನನ್ನ ಕಡೆ ಕಸ್ಟಮರ್ಸ್ಗಿಂತ ರೀಸೆಲ್ಲರ್ಸೇ ಜಾಸ್ತಿ. ಹಂಗಾಗಿ ನಾನು ಆ ರೀಸೆಲ್ಲರ್ಸ್ಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾನು ಆಲ್ಮೋಸ್ಟ್ ನನ್ಗೆ ಸಿಗುವಂಥ ಪ್ರೈಸಲ್ಲಿ ತುಂಬಾ ಬಿಲೋ ₹100, ಸಮ್ಟೈಮ್ಸ್ ಒಂದು ಬಿಲೋ ₹50 ಮಾರ್ಜಿನ್ ಇಟ್ಕೊಂಡು ಕೂಡ ಸೇಲ್ ಮಾಡ್ತಾ ಇದ್ದೀನಿ. So thank you so much ನಿಮ್ಮೆಲ್ಲ ಪ್ರೀತಿಗೆ, ನಿಮ್ಮೆಲ್ಲ ಟ್ರಸ್ಟ್ಗೆ. ಆ್ಯಂಡ್ ಯಾವ್ದಾರ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ನೀವು ಬೈ ಮಾಡಬೇಕು ಅಂದರೆ ಕೆಳಗಡೆ ಬರ್ತಿರುವಂಥ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.